ಒಂದು ಕಡೆ ಕೇವಲ ಮೂರು ಸಾವಿರ ಸೇನಾ ಬಲ ಹೊಂದಿರುವ ಒಂದು ಸೈನ್ಯ, ಇನ್ನೊಂದು ಕಡೆ ಸುಮಾರು ಐವತ್ತು ಸಾವಿರ ಸೇನಾ ಬಲ ಹೊಂದಿರುವ ಮತ್ತೊಂದು ಬಣ. ಇಲ್ಲಿ ಯಾರು ಗೆಲ್ಬೇಕು? ಐವತ್ತು ಸಾವಿರ ಸೈನ್ಯ ಗೆಲ್ಬೇಕಲ್ವಾ? ಆದ್ರೆ ಗೆದ್ದದ್ದು ಮೊದಲನೇ ಬಣ. ಪಟ್ಟಕ್ಕೇರುವಂಥ ವ್ಯಕ್ತಿಯೇ Siraj-ud-Daulah. ಆಗ ಆತನ ವಯಸ್ಸು ಕೇವಲ ಇಪ್ಪತ್ಮೂರು ವರ್ಷ. ನೂರ ನಲವತ್ತಾರು ಜನ ಬ್ರಿಟಿಷರನ್ನ ಸೆರೆ ಹಿಡಿತಾನೆ ಮತ್ತು ಆ ನೂರ ನಲವತ್ತಾರು ಜನರನ್ನ ಆ ಒಂದೇ ಕೋಣೆಯಲ್ಲಿ ಬಂಧಿಸಿಟ್ಟಿರ್ತಾನೆ. ಬ್ರಿಟಿಷ್ ಸೇನೆ ನೇತೃತ್ವ ವಹಿಸಿದ್ದು ಈಗಲೂ ಕೂಡ ಇತಿಹಾಸದ ಪಠ್ಯ ಪುಸ್ತಕಗಳಲ್ಲಿ ಅತ್ಯಂತ ಪ್ರಾಮಿನೆಂಟ್ ಆಗಿರುವಂಥ ಹೆಸರು Robert Clive. ಸಿರಾಜುದ್ದೌಲ್ನ ಒಂದು ಕಾಲದ ಆಪ್ತ ಮೊಹಮ್ಮದ್ ಬೇಗನಿಗೆ ಆದೇಶ ಕೊಡ್ತಾನೆ, ಇವನ ತಲೆಯನ್ನು ಕಡಿ ಅಂತ. ಸ್ನೇಹಿತರೆ ನಮಸ್ಕಾರ, gaurish akki studio YouTube ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಸ್ನೇಹಿತರೆ, ನಿಮಗೆ ಜಮ್ಮು ಕಾಶ್ಮೀರದ ಪಹಲ್ಗಾಮ್ ದಾಳಿ ಮತ್ತು ಅದರಲ್ಲಿ ಮುಸ್ಲಿಂ ಭಯೋತ್ಪಾದಕರು ಇಪ್ಪತ್ತಾರು ಜನ ಅಮಾಯಕ ಭಾರತೀಯ ಪ್ರವಾಸಿಗರನ್ನು ಕೊಂದದ್ದು ಮತ್ತು ಅದಾದ ಮೇಲೆ ಭಾರತ ಸರ್ಕಾರ ನಡೆಸಿದ ಆಪರೇಷನ್ ಸಿಂಧೂರ್ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಆದರೆ ಸ್ನೇಹಿತರೆ, ಒಂದು ವಿಚಾರ ಪ್ರಾಯಶಃ ನಿಮ್ಮ ಗಮನಕ್ಕೆ ಬರದೇ ಹೋಗಿರ್ಬೋದು. ಅದೇನೆಂದರೆ, ಇದೇ ಸಂದರ್ಭದಲ್ಲಿ ಪಹಲ್ಗಾಮ್ ದಾಳಿಗೆ ಸಹಾಯ ಮಾಡಿದ ಭಯೋತ್ಪಾದಕರಿಗೆ ಆಶ್ರಯ ಕೊಟ್ಟ ನಮ್ಮದೇ ದೇಶದ ದ್ರೋಹಿಗಳನ್ನು ನಮ್ಮ ಸೇನೆ ಬೇಟೆ ಆಡುತ್ತೆ, ಅಂದರೆ ಅವ್ರನ್ನ ಖತಮ್ ಮಾಡುತ್ತೆ. ಈ ಆಪರೇಷನ್ಗೆ ನಮ್ಮ ಸೇನೆ ಹೆಸರೇನು ಕೊಟ್ಟಿತ್ತು ಗೊತ್ತಾ? ಆಪರೇಷನ್ Mir Jafar. ಈ Mir Jafar ಅಂದ್ರೆ ಯಾರು? ನಮ್ಮ ರಾಜಕಾರಣಿಗಳ ಬಾಯಲ್ಲಿ ಕೂಡ ಪದೇ ಪದೇ ಈ ಹೆಸರು ಬರುತ್ತೆ, ಅವನೊಬ್ಬ Mir Jafar ಅಂತ. ಯಾರಾದರೂ ಇನ್ನೊಬ್ಬರಿಗೆ ದ್ರೋಹ ಮಾಡಿದ್ರೆ ಅಂಥವರನ್ನ Mir Jafar ಅಂತ ನಾವೀಗಲೂ ಕೂಡ ಕರಿತೀವಿ. ಉದಾಹರಣೆಗೆ ಇದನ್ನೊಂದ್ಸಲ ಕೇಳಿಸ್ಕೊಳ್ಳಿ.
और आज राहुल गांधी लंदन में जाकर न्योता देकर आते हैं विदोष विदेशी ताकतों को कि आप आकर हमें बचाइए और राहुल गांधी को आगे बढ़ाइए। This is nothing short of what Mir Jafar did.
ಆದರೆ ನೀವು ಯಾವತ್ತಾದರೂ ಯೋಚನೆ ಮಾಡಿದ್ರೆ ಈ Mir Jafar ಯಾರು ಅಂತ? ಪ್ರಾಯಶಃ ಕೆಲವೊಬ್ಬರಿಗೆ ಹಿಸ್ಟ್ರಿ ಓದ್ದವರಿಗೆ ಈ ಹೆಸರು ಪರಿಚಯ ಇರಬಹುದು. ಈ ಒಂದು Mir Jafar ನಮ್ಮ ಇತಿಹಾಸದಲ್ಲಿ ಹುದುಗಿ ಹೋದ ಒಂದು ಹಳೆಯ ಹಾಳೆ. ಹಳೆಯ ಹಾಳೆ ಅಂದಮೇಲೆ ಯಾಕೆ ಬೇಕು ಅಂತ ನಿಮ್ಗೆ ಅನಿಸ್ಬಹುದು, ಆದರೆ ಅವನು ಸದಾ ಪ್ರಸ್ತುತ. ಯಾಕೆ ಅಂದರೆ ದ್ರೋಹಿಗಳು, ಅದು ವೈಯಕ್ತಿಕ ಅನುಭವದಲ್ಲಿರಬಹುದು ಅಥವಾ ದೇಶಕ್ಕೆ ಇರಬಹುದು, ಇದ್ದೇ ಇರ್ತಾರೆ. ಹಿಂದೆನೇ ಇದ್ರೂ ಈಗಲೂ ಇದ್ದಾರೆ, ಮುಂದೆ ಕೂಡ ದ್ರೋಹಿಗಳಿರ್ತಾರೆ. ನಮಗಿರುವಂಥ ಒಂದೇ ಒಂದು ದಾರಿ ಅಂದ್ರೆ ಎಚ್ಚರಿಕೆಯಿಂದ ಇರಬೇಕು. ಯಾಕೆಂದ್ರೆ ಇತಿಹಾಸದಲ್ಲಿ ನಡೆದ ತಪ್ಪುಗಳು ಮತ್ತೆ ರಿಪೀಟ್ ಆಗಬಾರ್ದು. ಸ್ನೇಹಿತರೆ, ಈ ಮೀರ್ ಜಾಫರ್ನ ಈ ಒಂದು ಕುಕೃತ್ಯ ಹೇಗಿತ್ತು, ಈ ನಂಬಿಕೆ ದ್ರೋಹ ಹೇಗಿತ್ತು ಅಂತ ತಿಳಿಬೇಕಾದ್ರೆ ಈ ಅಂಕಿಅಂಶಗಳನ್ನ ಒಂದ್ಸಲ ಗಮನಿಸೋಣ. ಒಂದು ಕಡೆ ಕೇವಲ ಮೂರು ಸಾವಿರ ಸೇನಾ ಬಲ ಹೊಂದಿರುವ ಒಂದು ಸೈನ್ಯ, ಇನ್ನೊಂದು ಕಡೆ ಸುಮಾರು ಐವತ್ತು ಸಾವಿರ ಸೇನಾ ಬಲ ಹೊಂದಿರುವ ಮತ್ತೊಂದು ಬಣ. ಇಲ್ಲಿ ಯಾರು ಗೆಲ್ಬೇಕು? ಐವತ್ತು ಸಾವಿರ ಸೈನ್ಯ ಗೆಲ್ಬೇಕಲ್ವಾ? ಆದ್ರೆ ಗೆದ್ದದ್ದು ಮೊದಲನೇ ಬಣ, ಸೋತದ್ದು ಐವತ್ತು ಸಾವಿರದ ಸೇನೆ. ನಂಬಕ್ ಸಾಧ್ಯನಾ? ಎಸ್ ಸ್ನೇಹಿತರೆ, ಇಂಥದೊಂದು ಯುದ್ಧ ಭಾರತ ದೇಶದಲ್ಲಿ ಹಿಂದೆ ನಡೆದಿತ್ತು. ಇಂಥದೊಂದು ಸೋಲನ್ನ ಈ ಸೇನೆ ಕಂಡಿತ್ತು. ಈ ಯುದ್ಧ ಭಾರತದ ಇತಿಹಾಸವನ್ನು ಬದಲಿಸಿದ ಯುದ್ಧ. ಬ್ರಿಟಿಷರು ಭಾರತವನ್ನ ತಮ್ಮ ಕಪಿಮುಷ್ಟಿಯಿಂದ ಸೆರೆ ಹಿಡಿಯಲು ಕಾರಣವಾದ ಯುದ್ಧ ಇದು. ಈ ಭಯಾನಕ ಸೋಲಿಗೆ ಅಂದ್ರೆ ಐವತ್ತು ಸಾವಿರ ಸೇನಾ ಬಲವನ್ನು ಹೊಂದಿರುವ ಸೇನೆಯ ಸೋಲಿಗೆ ಕಾರಣ ಯಾರು ಅಂತ ಹುಡುಕಿದ್ರೆ ಮೊದಲಿಗೆ ಸಿಗುವಂಥ ಹೆಸರೇ ಈ Mir Jafar. ಈ Mir Jafar ಎಲ್ಲಿದ್ದ ಅಂದ್ರೆ ಐವತ್ತು ಸಾವಿರದ ಸೇನೆಯಲ್ಲೇ ಇದ್ದ. ತನ್ನ ಸೈನ್ಯದ ಸೋಲಿಗೆ ಈತ ಕಾರಣನಾಗಿದ್ದ. ತಾನು ಮಾತ್ರ ಗೆದ್ದಿದ್ದ. ಹಾಗಾದ್ರೆ ಯಾವುದು ಈ ಯುದ್ಧ? ಯಾರು ಈ Mir Jafar? ಈ ಮೂರು ಸಾವಿರ ಸೇನೆಯ ಬಲ ಯಾರ್ದು? ಐವತ್ತು ಸಾವಿರ ಸೇನಾ ಬಲ ಯಾರ್ದು? ಈ ಸೋಲು ಭಾರತ ಇತಿಹಾಸವನ್ನ ಹೇಗೆ ಪರ್ಕೀಯರ ಅಧಿಕಾರಕ್ಕೆ ದೂಡ್ತು? ಬನ್ನಿ ನೋಡೋಣ. ಸ್ನೇಹಿತರೆ, ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು Que Prachara ಅನ್ನುವಂಥ digital marketing agency. Digital marketing ಅಂದರೆ ನಿಮ್ಮ ಬ್ರ್ಯಾಂಡ್, ನಿಮ್ಮ ಬಿಸ್ನೆಸ್, ನಿಮ್ಮ ಪ್ರಮೋಷನ್ ಎಲ್ಲವನ್ನು ಕೂಡ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ, ಡಿಜಿಟಲ್ ಮೂಲಕ ಅವರು ಮಾಡ್ತಾರೆ. ನಿಮ್ಮ ಎಸ್ ಸಿ ಒ ಇರ್ಬೋದು, ಅಥವಾ ನಿಮ್ಮ ವೆಬ್ಸೈಟ್ ಡಿಸೈನ್ ಡೆವಲಪ್ಮೆಂಟ್ ಇರ್ಬೋದು, ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾ ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ಲೀಡ್ ಜನರೇಷನ್ ಇರ್ಬೋದು, ಎಲ್ಲವನ್ನೂ ಇವ್ರು ಮಾಡ್ತಾರೆ. ಆಸಕ್ತರು ಮತ್ತು ಅವಶ್ಯಕತೆ ಇದ್ದರು ದಯವಿಟ್ಟು ಈ Que Prachara ಸಂಸ್ಥೆಯನ್ನು ಸಂಪರ್ಕಿಸಿ. ಸ್ನೇಹಿತರೆ, ಅದು ಬಂಗಾಳ, ಇಸಿ ಸಾವಿರದ ಏಳ್ನೂರ ಐವತ್ತರ ಆಸುಪಾಸು. ಅಂದ್ರೆ ಇಂದಿನ ಪಶ್ಚಿಮ ಬಂಗಾಳ ಮತ್ತು ಬಾಂಗ್ಲಾದೇಶ ಮಾತ್ರವಲ್ಲ, ಬದಲಿಗೆ ಇಂದಿನ ಒರಿಸ್ಸಾ, ಬಿಹಾರ, ಜಾರ್ಖಂಡ್ ಹಾಗೆ ಅಸ್ಸಾಂನ ಕೆಲವು ಭಾಗಗಳು ಕೂಡ ಆ ಸಮಯದಲ್ಲಿ ಬಂಗಾಳ ಅಂತ ಕರೆಸಿಕೊಳ್ಳಲಾಗ್ತಾ ಇತ್ತು. ಮತ್ತು ಬಂಗಾಳ ಅಂದರೆ ಅದು ಒಂದು ಫಲವತ್ತಾದ ಭೂಮಿ. ಆ ಸಂದರ್ಭಕ್ಕಾಗಲೇ ಮುಘಲ್ ಸಾಮ್ರಾಜ್ಯ ತನ್ನ ಅವನತಿಯ ಅಂಚಿಗೆ ಬಂದು ನಿಂತಿತ್ತು. ಇದರಿಂದಾಗಿ ಬಂಗಾಳದ ಪ್ರಾಂತ್ಯಗಳಲ್ಲಿ ನವಾಬರ ಪ್ರಾಬಲ್ಯ ಜಾಸ್ತಿ ಆಗ್ತಾ ಇತ್ತು. ಇದರೊಂದಿಗೆ ಇಲ್ಲಿನ ನವಾಬರೊಂದಿಗೆ ಸೇರಿಕೊಂಡು ಬಂಗಾಳವನ್ನು ಕೈವಶ ಮಾಡಿಕೊಳ್ಳಲು ವಿದೇಶಿ ಶಕ್ತಿಗಳು ಕೂಡ ಕಾಲಿಟ್ಟಿದ್ವು. ಅವುಗಳು ಯಾರು ಅಂದರೆ ಫ್ರೆಂಚರು, ಡಚ್ಚರು ಮತ್ತು ಬ್ರಿಟಿಷರು. ಹದಿನೆಂಟನೇ ಶತಮಾನದಲ್ಲಿ ಬಂಗಾಳವನ್ನು ತಮ್ಮ ಪಾಲಿಗೆ ತಂದುಕೊಳ್ಳಲು ಭಾರತದ ಭೂಮಿಯ ಮೇಲೆ ಈ ವಿದೇಶಿಗರು ಕೂಡ ಸಾಕಷ್ಟು ಹೆಣಗಾಡ್ತಾರೆ. ಆದರೆ ಯಾರೇ ಬಡದಾಡ್ಕೊಂಡ್ರು ಕೂಡ ಕೊನೆಗೆ ಸಿಕ್ಕದ್ದು ಜಯ ಯಾರಿಗೆ? ಬ್ರಿಟಿಷರಿಗೆ. ಬಂಗಾಳ ಅವತ್ತಿಗೆ ಇಡೀ ಭಾರತದಲ್ಲಿ ಅತಿ ಹೆಚ್ಚು ಆದಾಯ ತಂದುಕೊಡುವ ಪ್ರಾಂತ್ಯ ಕೂಡ ಆಗಿತ್ತು. ಮತ್ತು ಆ ಪ್ರಾಂತ್ಯದ ಅಧಿಪತಿ ಅಲಿ ವರ್ದಿ ಖಾನ್ ಅಂದರೆ ಅಂದಿನ ನವಾಬ ಹಾಸಿಗೆ ಹಿಡಿದಿದ್ದ. ತನ್ನ ಮುಂದಿನ ವಾರಸುದಾರ ಯಾರು ಅಂತ ಹೇಳಲು ಕೂಡ ಆತನಿಗೆ ಆಗ್ತಾ ಇರಲಿಲ್ಲ. ಆ ಸಂದರ್ಭದಲ್ಲಿ ಪಟ್ಟಕ್ಕೇರುವಂಥ ವ್ಯಕ್ತಿಯೇ Siraj-ud-Daulah. ಆತನೇ ಈ ಅಲಿ ವರ್ದಿ ಖಾನ್ನ ಮೊಮ್ಮಗ. ಈ Siraj-ud-Daulah ಅಧಿಕಾರಕ್ಕೆ ಬಂದದ್ದು ಸಾವಿರದ ಏಳ್ನೂರ ಐವತ್ತಾರು ಏಪ್ರಿಲ್ ತಿಂಗಳಲ್ಲಿ. ಆಗ ಆತನ ವಯಸ್ಸು ಕೇವಲ ಇಪ್ಪತ್ತ್ಮೂರು ವರ್ಷ. ಸ್ವಲ್ಪ ಹುಡುಗು ಬುದ್ಧಿ, ಸ್ವಲ್ಪ ಮುಂಗೋಪ ಎಲ್ಲವೂ ಕೂಡ ಇತ್ತು. ಮೊದಮೊದಲು ಎಲ್ಲವೂ ಸರಿಯಾಗೇ ಇತ್ತು. ಹೊಸ ಅಧಿಕಾರ, ಸಿಂಹಾಸನ, ನಂಬಿಕಸ್ಥ ಮಂತ್ರಿಗಳು. ಆದರೆ ಸಂದರ್ಭ ಬದಲಾಗ್ತಾ ಹೋಯಿತು. ಯಾಕೆ ಬದಲಾಗ್ತಾ ಹೋಯಿತು ಅಂದರೆ ಅದಕ್ಕೆ ಕಾರಣ ಬ್ರಿಟಿಷರು. ಹೌದು ಸ್ನೇಹಿತರೆ, ಬ್ರಿಟಿಷರು ಮತ್ತು ಮೊಘಲರಿಗೆ ಒಂದು ಕರಾರಾಗಿತ್ತು. ಈ ನವಾಬರು ಕೂಡ ಮೊಘಲರ ಆಡಳಿತದಲ್ಲಿದ್ದರು. ಹೀಗಾಗಿ ಇವ್ರಿಗೂ ಕೂಡ ಇದು ಅಪ್ಲೈ ಆಗ್ತಾ ಇತ್ತು. ಅದರ ಪ್ರಕಾರ ಮೊಘಲರು ಬ್ರಿಟಿಷರಿಗೆ ದಸ್ತಕ್ ಅನ್ನುವಂಥ ಒಂದು ಸವಲತ್ತು ನೀಡಿದರು. ದಸ್ತಕ್ ಅಂದರೆ ಏನು? ದಸ್ತಕ್ ಅಂದರೆ ಶುಲ್ಕರಹಿತ ವ್ಯಾಪಾರದ ಪಾಸ್ಗಳು. ಒಂಥರ ಟ್ಯಾಕ್ಸ್ ಇಲ್ಲದೆ ನೀವು ವ್ಯಾಪಾರ ಮಾಡಬಹುದು ಅಂತ. ಅಂದರೆ ದೆಹಲಿಯಿಂದ ಕೋಲ್ಕತ್ತಾಗೆ ಸಾಮಗ್ರಿಗಳನ್ನು ಸಾಗಿಸಬೇಕು ಅಂದರೆ ಪ್ರತಿ ಪ್ರಾಂತ್ಯಗಳನ್ನು ದಾಟಬೇಕಾಗಿತ್ತು ಮತ್ತು ಪ್ರತಿ ಪ್ರಾಂತ್ಯದಲ್ಲೂ ಸುಂಕಗಳನ್ನ ಕಟ್ಟಬೇಕಿತ್ತು, ಅಂದರೆ ಟ್ಯಾಕ್ಸ್ ಕಟ್ಟಬೇಕಿತ್ತು. ಆದರೆ ಈ ದಸ್ತಕನ್ನು ತೋರಿಸಿದ್ರೆ ಅವರು ಯಾವುದೇ ರೀತಿಯ ಸುಂಕವನ್ನು ಕಟ್ಟುವ ಅಗತ್ಯ ಇರಲಿಲ್ಲ. ಅಂಥ ದಸ್ತಕನ್ನು ಈಸ್ಟ್ ಇಂಡಿಯಾ ಕಂಪನಿಗೆ ನೀಡಲಾಗಿತ್ತು. ಆದರೆ ಬ್ರಿಟಿಷರು ಇದನ್ನು ತಮ್ಮ ಕಂಪನಿಯ ಬದಲಾಗಿ ವೈಯಕ್ತಿಕ ವ್ಯಾಪಾರಕ್ಕೆ ಬಳಸ್ಕೊಳ್ತಾರೆ. ಹೀಗಾಗಿ ಬಂಗಾಳದ ಸುಂಕ ಸಂಗ್ರಹಣೆಯಲ್ಲಿ ಭಾರೀ ಕಡಿತ ಕಾಣುತ್ತೆ.
ಲೆಕ್ಕಾಚಾರ ಸರಿ ಹೊಂದ್ತಾ ಇರಲಿಲ್ಲ. ವ್ಯಾಪಾರ ಇಷ್ಟೊಂದಾಗ್ತಾ ಇದೆ, ಆದರೆ ಟ್ಯಾಕ್ಸ್ ಕೇವಲ ಇಷ್ಟೇನಾ ಅನ್ನೋ ಸುದ್ದಿ ಅಂದಿನ ಈ ನವಾಬ ಸಿರಾಜುದ್ದೌಲನ ಕಿವಿಗೆ ಬೀಳುತ್ತೆ. ಎಲ್ಲಿ ಪ್ರಾಬ್ಲಮ್ ಅಂತ ಹುಡುಕಲು ಹೊರಟ ಸಿರಾಜುದ್ದೌಲಗೆ ಈ ವಂಚಕ ಬ್ರಿಟಿಷರು ಸಿಗ್ತಾರೆ. ಆದರೆ ಬ್ರಿಟಿಷರು ಅದಾಗಲೇ ಸಾಕಷ್ಟು ಪ್ರಾಬಲ್ಯವನ್ನು ಹೊಂದಿರ್ತಾರೆ. ಯಾಕೆಂದ್ರೆ ಅವರು ಬಂಗಾಳದಲ್ಲಿ ತಮ್ಮ ಬೇರನ್ನು ಭದ್ರಪಡಿಸಿಕೊಂಡಿರ್ತಾರೆ. ವ್ಯಾಪಾರದಲ್ಲಿ ತಮ್ಮ ಸಾಮರ್ಥ್ಯವನ್ನು ಗಟ್ಟಿಗೊಳಿಸಲು ಇಲ್ಲಿ ಒಂದು ಬೃಹತ್ ಕೋಟೆಯನ್ನು ಕೂಡ ಕಟ್ಕೊಂಡಿರ್ತಾರೆ. ಆ ಕೋಟೆ ಯಾವುದು ಅಂದರೆ ಕೋಲ್ಕತ್ತಾದಲ್ಲಿ ಈಗಲೂ ಇರುವಂಥ ಫೋರ್ಟ್ ವಿಲಿಯಂ ಕೋಟೆ. ಇದು ನೇರ ನೇರ ಸಿರಾಜುದ್ದೌಲನ ಸಾರ್ವಭೌಮತ್ವದ ಮೇಲಿನ ದಾಳಿಯಾಗಿತ್ತು. ಅಷ್ಟಕ್ಕೆ ಆಗಿದ್ರೆ ವಿಷಯ ಮುಂದುವರಿತಿರ್ಲಿಲ್ಲ. ಆದರೆ ಬ್ರಿಟಿಷರು ಈಗ ಒಂದು ಹೆಜ್ಜೆಯನ್ನ ಬಂಗಾಳದ ರಾಜಕೀಯಕ್ಕೆ ಕೂಡ ಇಟ್ಟಿದ್ರು. ಅದು ಹೇಗೆ ಅಂದ್ರೆ, ಬಂಗಾಳದ ನವಾಬ ಸಿರಾಜುದ್ದೌಲನ ಶತ್ರು ರಾಜ ಬಲ್ಲಭನ ಮಗ ಕೃಷ್ಣದಾಸನಿಗೆ ತಮ್ಮ ಕೋಟೆಯಲ್ಲಿ ಆಶ್ರಯ ನೀಡಿದ್ರು. ಇದೆಲ್ಲವೂ ಕೂಡ ಬೆಂಕಿ ಯಾವಾಗ ಹೊತ್ತುತ್ತೆ ಅನ್ನೋದಕ್ಕೆ ಕಾಯೋ ಥರ ಮಾಡಿತ್ತು. ಈ ಬ್ರಿಟಿಷರನ್ನ ಹೀಗೆ ಬಿಟ್ಟರೆ ತಾನು ನವಾಬನಾಗಿ ಉಳಿಯೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ಗೊತ್ತಾಯಿತು ಸಿರಾಜುದ್ದೌಲನಿಗೆ. ಹೀಗಾಗಿ ಆತ ನೇರವಾಗಿ ದಾಳಿ ಮಾಡೋಣ ಅಂತ ಹೇಳಿ ಜೂನ್ ಸಾವಿರದ ಏಳ್ನೂರ ಐವತ್ತಾರನೇ ಇಸ್ವಿಯಲ್ಲಿ ನವಾಬನ ಸೇನೆ ಬ್ರಿಟಿಷರ ಕಾಸಿಂ ಬಜಾರ್ ಕಾರ್ಖಾನೆ ಮತ್ತು ಫೋರ್ಟ್ ವಿಲಿಯಂ ಕೋಟೆ ಮೇಲೆ ದಾಳಿ ಮಾಡುತ್ತೆ. ಈ ಸಂದರ್ಭದಲ್ಲಿ ಈ ನವಾಬನ ಹಿಂದೆ ನಿಂತದ್ದು ಯಾರು ಅಂದರೆ ಬ್ರಿಟಿಷರ ವೈರಿಗಳು, ಅವರೇ ಫ್ರೆಂಚರು. ಸೊ ಈ ಒಂದು ಕಾಳಗದಲ್ಲಿ ನವಾಬ ಬ್ರಿಟಿಷರನ್ನ ಸೋಲಿಸ್ತಾನೆ. ಆದರೆ ನವಾಬ ಒಂದು ಮಾಡಬಾರ್ದ ತಪ್ಪನ್ನು ಮಾಡಿರ್ತಾನೆ. ಅದನ್ನು ಬ್ರಿಟಿಷ್ ಇತಿಹಾಸಕಾರರು ಬ್ಲ್ಯಾಕ್ ಹೋಲ್ ಘಟನೆ ಅಂತ ಕರೀತಾರೆ. ಅದು ಏನು ಅಂದರೆ, ಈ ನವಾಬನ ಹತ್ರ ಒಂದು ಸೆರೆಮನೆ ಇರುತ್ತೆ. ಆ ಸೆರೆಮನೆ ಅಳತೆ, ಸೆರೆಮನೆ ಪ್ರಿಸನ್ ಚಿಕ್ಕದಾಗಿರುತ್ತೆ. ಅದು ಅಂದರೆ ಎಷ್ಟು ಚಿಕ್ಕದಂದ್ರೆ ಐವತ್ತು ಜನ ಪ್ರಿಸ್ನರ್ಸ್ನ ಆ ಸೆರೆಮನೆಯಲ್ಲಿ ಇಡಬಹುದಾಗಿತ್ತು. ಆದರೆ ನವಾಬ ಈ ಯುದ್ಧದ ನಂತರ ನೂರ ನಲವತ್ತಾರು ಜನ ಬ್ರಿಟಿಷರನ್ನ ಸೆರೆ ಹಿಡಿತಾನೆ ಮತ್ತು ಆ ನೂರ ನಲವತ್ತಾರು ಜನರನ್ನ ಆ ಒಂದೇ ಕೋಣೆಯಲ್ಲಿ ಬಂಧಿಸಿಟ್ಟಿರ್ತಾನೆ. ಇದರಿಂದಾಗಿ ಉಸಿರುಗಟ್ಟಿ ಸುಮಾರು ನೂರ ಇಪ್ಪತ್ತ್ಮೂರು ಜನ ಸಾವನ್ನಪ್ತಾರೆ. ಈ ಘಟನೆ ಸಹಜವಾಗಿ ಬ್ರಿಟಿಷರ ರಕ್ತ ಬಿಸಿ ಆಗೋ ಥರ ಮಾಡುತ್ತೆ, ಕಣ್ಣು ಕೆಂಪಗಾಗೋ ಥರ ಮಾಡುತ್ತೆ. ಹೀಗಾಗಿ ಅವರು ನವಾಬ ಸಿರಾಜುದ್ದೌಲನ ಮೇಲೆ ಸೇಡು ತೀರಿಸಿಕೊಳ್ಳಲು ಕಾಯ್ತಾ ಇದ್ರು. ಆದರೆ ಹೇಗೆ ತೀರಿಸ್ಕೊಳ್ಳೋದು? ಯಾಕೆಂದ್ರೆ Siraj-ud-Daulah ನವಾಬನಾಗಿರ್ತಾನೆ, ಐವತ್ತು ಸಾವಿರಕ್ಕೂ ಹೆಚ್ಚು ಸೈನ್ಯ ಬಲ ಆತನ ಹತ್ರ ಇರುತ್ತೆ. ಬ್ರಿಟಿಷರು ಆತನ ಪಾಲಿಗೆ ಯಾವ ಲೆಕ್ಕ ಕೂಡ ಅಲ್ಲ. ಹೀಗಾಗಿ ಆತನ ಎದುರಿಸೋದು ಬಹಳ ಕಷ್ಟ ಅನ್ನೋದು ಬ್ರಿಟಿಷರಿಗೆ ಗೊತ್ತಿತ್ತು. ಆದರೆ ಕೆಟ್ಟ ಕಾಲ ಬರಬೇಕು ಅಂದಾಗ ಅದಕ್ಕೆ ಪೂರಕವಾದ ವ್ಯಕ್ತಿಗಳು, ಘಟನೆಗಳು ತಾನಾಗೆ ನಡೀತವೆ, ಹುಟ್ಕೊಳ್ತಾ ಹೋಗ್ತವೆ. ಅದೇ ಥರ ಬ್ರಿಟಿಷರಿಗೆ ಕೂಡ ಅಂಥ ವ್ಯಕ್ತಿಗಳು ಸಿಗ್ತಾರೆ. ಅಂದರೆ ತಮಗೆ ಸಹಾಯ ಮಾಡೋ ವ್ಯಕ್ತಿಗಳು ಎಲ್ಲಿ ಸಿಗ್ತಾರೆ ಅಂದರೆ ಅವರು ಸಿರಾಜುದ್ದೌಲನ ಆಸ್ಥಾನದಲ್ಲೇ ಇರುವಂಥ ವ್ಯಕ್ತಿಗಳಾಗಿರ್ತಾರೆ. Siraj-ud-Daulah ಯುವಕನಾಗಿದ್ದ, ತನ್ನ ಮಂತ್ರಿಗಳನ್ನ, ಸೇನೆಯನ್ನ, ಕುಟುಂಬವನ್ನು ನಂಬ್ತಾ ಇದ್ದ. ಆದರೆ ತನ್ನ ಹಿಂದೆ ಏನ್ ನಡೀತಾ ಇದೆ ಅನ್ನೋದು ಆತನಿಗೆ ಗೊತ್ತಾಗ್ಲಿಲ್ಲ. ಈ ಮಧ್ಯೆ ಇನ್ನೊಂದು ಘಟನೆ ಆಗತ್ತೆ. ಆ ಘಟನೆ ಏನಂದ್ರೆ, ಬ್ರಿಟಿಷರು ಮತ್ತು ನವಾಬನ ಮಧ್ಯೆ ಶಾಂತಿ ಕಾಪಾಡಲು ಒಂದು ಒಪ್ಪಂದ ಮಾಡಿಕೊಳ್ಳಾಗತ್ತೆ. ಅದುವೇ ಅಲಿನಗರ ಒಪ್ಪಂದ. ಆದ್ರೆ ಇದು ಕೂಡ ಬ್ರಿಟಿಷರಿಗೆ ತೃಪ್ತಿ ತರಲಿಲ್ಲ. ಹೇಗಾದ್ರೂ ಮಾಡಿ ಈ ನವಾಬನ ಸೊಕ್ಕನ್ನ ಮುರಿಬೇಕು ಅಂತ ಹೊಂಚ ಹಾಕ್ತಾ ಇದ್ದು ಬ್ರಿಟಿಷರು.
ಸೊ ನಾನೀಗಾಗಲೇ ಹೇಳಿರುವ ಹಾಗೆ ನವಾಬನ ಬಗ್ಗೆ ಅಸಮಾಧಾನ ಹೊಂದಿದ್ದ ವ್ಯಕ್ತಿಗಳು ಆತನ ಆಸ್ಥಾನದಲ್ಲಿ ಸಿಗ್ತಾರೆ. ಸೊ ಈ ಅಸಮಾಧಾನಕ್ಕೂ ಕೂಡ ಒಂದು ಕಾರಣ ಇದೆ. ಆ ಕಾರಣ ಏನಂದರೆ, ಆಡಳಿತದಲ್ಲಿ ಭ್ರಷ್ಟಾಚಾರ ತಡೆಯಲು ನವಾಬ ಒಂದು ಕಠಿಣ ಕ್ರಮವನ್ನು, ಕಾನೂನನ್ನು ಜಾರಿಗೆ ತಂದಿದ್ದ. ಇದರಿಂದಾಗಿ ಆತನ ಆಸ್ಥಾನದಲ್ಲಿರುವ ಕೆಲವರು ಅಸಮಾಧಾನಗೊಂಡಿದ್ರು. ಹಾಗೆ ಅಸಮಾಧಾನಗೊಂಡವರಲ್ಲಿ ಮುಖ್ಯ ಹೆಸರು ಯಾವುದು ಅಂದರೆ ನವಾಬನ ಸೇನಾ ಪ್ರಧಾನ ದಂಡನಾಯಕ ಮತ್ತು ಈ ವಿಡಿಯೋದ ಕಥಾನಾಯಕ ಮೀರ್ ಜಾಫರ್ ಅಲಿ ಖಾನ್. ಎರಡನೇ ಹೆಸರು ಯಾವುದು ಅಂದರೆ ಅಂದಿನ ಬಂಗಾಳದ ಅತ್ಯಂತ ಪ್ರಭಾವಿ ಬ್ಯಾಂಕಿಂಗ್ ಮತ್ತು ಹಣಕಾಸು ಕುಟುಂಬದ ಮುಖ್ಯಸ್ಥ ಜಗತ್ ಸೇಠ್ ಮೆಹತಾಬ್ ಚಂದ್. ಈ ಜಗತ್ ಸೇಠ್ ಮೆಹತಾಬ್ ಚಂದ್ ಅವತ್ತಿಗೆ ಇಡೀ ಬಂಗಾಳದ ಅರ್ಧದಷ್ಟು ಆರ್ಥಿಕತೆಯನ್ನ ನಿಯಂತ್ರಣ ಮಾಡ್ತಾ ಇದ್ದ. ಆದರೆ ಈ ನವಾಬ ಈತನನ್ನು ಹೆಚ್ಚು ಕಪ್ಪ ಕೊಡುವಂತೆ ಹೇಳಿ ಅವಮಾನ ಮಾಡಿದ್ದ. ಇದ್ರ ಜೊತೆಗೆ ಇನ್ನೊಬ್ಬ ಕೂಡ ಸೇರ್ಕೊಂಡಿದ್ದ. ಆತ ಯಾರು ಅಂದ್ರೆ ಸೈನ್ಯಾಧಿಕಾರಿ ರಾಯ್ ದುರ್ಲಭ್. ಇನ್ನು ಪ್ರಭಾವಿ ವರ್ತಕನೂ ಆಗಿದ್ದ ಮತ್ತು ಮಧ್ಯವರ್ತಿ ಕೂಡ ಆಗಿದ್ದ ಓಮಿ ಚಂದ್ ಮತ್ತು ಇತರೆ ಅಸಂತುಷ್ಟ ಶ್ರೀಮಂತ ಕುಟುಂಬಗಳು. ಸೊ ಈ ಅಸಮಾಧಾನ ಎಷ್ಟರ ಮಟ್ಟಿಗೆ ದೊಡ್ಡದಾಗಿ ಬೆಳೀತು ಅಂದ್ರೆ ಅದು ದ್ರೋಹವಾಗಿ ಪರಿಣಮಿಸಿತು ಮತ್ತು ಅವರೆಲ್ಲರೂ ಕೂಡ ಬ್ರಿಟಿಷರ ಜೊತೆಗೆ ಒಂದು ಗೌಪ್ಯ ಒಪ್ಪಂದವನ್ನು ಮಾಡ್ಕೊಳ್ತಾರೆ, ಗುಪ್ತ ಒಪ್ಪಂದ. ಇದರ ಉದ್ದೇಶ ಏನಿತ್ತು? ನವಾಬನನ್ನು ಬದಲಾಯಿಸಬೇಕು, ಇದು ಅವರ ತಾತ್ಕಾಲಿಕ ಉದ್ದೇಶ. ಆದರೆ ಈ ಒಂದು ಒಪ್ಪಂದ ಇಡೀ ಭಾರತಕ್ಕೆ ಮುಳುವಾಗುತ್ತೆ ಮತ್ತು ತಮಗೂ ಕೂಡ ಮುಳುವಾಗುತ್ತೆ ಅಂತ ಅವರು ಖಂಡಿತ ಯೋಚನೆ ಮಾಡಿರಲಿಲ್ಲ. ಸೊ ಅಂತೂ ಇಂತೂ ಏನೇ ಹೊಂದಾಣಿಕೆ ಆದರೂ ಕೂಡ ಬ್ರಿಟಿಷ್ ಮತ್ತು ನವಾಬರ ಮಧ್ಯೆ ಯುದ್ಧದ ಕಾಲ ಸನ್ನಿಹಿತವಾಗುತ್ತೆ. ಬ್ರಿಟಿಷರನ್ನ ಹೀಗೆ ಬಿಟ್ಟರೆ ಸಾಧ್ಯ ಆಗೋದಿಲ್ಲ ಅಂತ ನವಾಬ Siraj-ud-Daulah ಯುದ್ಧವನ್ನು ಘೋಷಿಸ್ತಾನೆ. ಅದು ಬಂಗಾಳದ ಪ್ಲಾಸಿ ಅನ್ನೋ ಜಾಗದಲ್ಲಿ ಸಾವಿರದ ಏಳ್ನೂರ ಐವತ್ತಾರು ಜೂನ್ ಇಪ್ಪತ್ತ್ಮೂರು ಹೂಗ್ಲಿ ನದಿಯ ದಂಡೆಯ ಮೇಲಿರುವ ಒಂದು ಮಾವಿನ ತೋಟದಲ್ಲಿ ಈ ಕದನ ಶುರು ಆಗುತ್ತೆ. ಹೂಗ್ಲಿ ನದಿಯ ನೀರು ಅವತ್ತು ರಕ್ತದ ಓಕುಳಿಯಿಂದ ಕೆಂಪಾಗುತ್ತೆ ಅಂತ ಎಲ್ಲರೂ ಕೂಡ ಎಣಿಸಿರ್ತಾರೆ. ಬ್ರಿಟಿಷ್ ಸೇನೆ ನೇತೃತ್ವ ವಹಿಸಿದ್ದು ಈಗಲೂ ಕೂಡ ಇತಿಹಾಸದ ಪಠ್ಯ ಪುಸ್ತಕಗಳಲ್ಲಿ ಅತ್ಯಂತ ಪ್ರಾಮಿನೆಂಟ್ ಆಗಿರುವಂಥ ಹೆಸರು Robert Clive. ಅವ್ರ ಹತ್ರ ಯಾರೆಲ್ಲ ಇದ್ರು? ಯುರೋಪಿಯನ್ ಸೇನೆಯ ಎಂಟುನೂರ ಐವತ್ತು ಜನ, ಭಾರತೀಯ ಸೇನೆಯ ಅಂದರೆ ಭಾರತೀಯರಾದಂಥ ಎರಡು ಸಾವಿರದ ಒಂದು ನೂರು ಜನ, ಬೆರಳೆಣಿಕೆಯಷ್ಟು ಅಶ್ವದಳ, ಎಂಟು ಫಿರಂಗಿಗಳು, ಒಟ್ಟಾರೆ ಎಲ್ಲ ಸೇರಿ ಕೇವಲ ಮೂರು ಸಾವಿರ ಸೇನಾಬಲ. ಇನ್ನೊಂದು ಕಡೆ ಈ ಬಂಗಾಳದ ನವಾಬ ನಲವತ್ತರಿಂದ ಐವತ್ತು ಫ್ರೆಂಚ್ ಸೈನಿಕರು, ಇಪ್ಪತ್ತೈದು ಸಾವಿರ ಕಾಲ್ದಳ, ಸುಮಾರು ಹದಿನೆಂಟು ಸಾವಿರ ಅಶ್ವದಳ, ಫ್ರೆಂಚರ ಐವತ್ಮೂರು ಫಿರಂಗಿಗಳು, ಸರಿಸುಮಾರು ಐವತ್ತು ಸಾವಿರದ ಸೇನಾಬಲ. ಕದನ ಆರಂಭ ಆಗಕ್ಕೆ ಮುಂಚೆ ಬ್ರಿಟಿಷರ ಸೇನೆ ಮಾವಿನ ತೋಪಿನ ಒಳಗೆ ಅಡಗಿ ಕುಳಿತಿತ್ತು. ಇತ್ತ ಫ್ರೆಂಚರ ಫಿರಂಗಿಗಳು ಸದ್ದು ಮಾಡಲು ಶುರು ಮಾಡ್ತವೆ. ನವಾಬನ ಸೇನೆಯ ಬಹುಪಾಲು ಮೀರ್ ಜಾಫರ್, ರಾಯ್ ದುರ್ಲಭ್ ಮತ್ತು ಯಾರ್ ಲುತುಫ್ ಖಾನ್ ಅನ್ನೋನ ನೇತೃತ್ವದಲ್ಲಿರುತ್ತೆ. Siraj-ud-Daulah ತನ್ನ ಪ್ರಬಲ ಸೇನೆಯ ದಾಳಿಗೆ ಬ್ರಿಟಿಷರು ಕೆಲವೇ ಗಂಟೆಗಳಲ್ಲಿ ನಾಶ ಆಗ್ತಾರೆ, ಶರಣಾಗ್ತಾರೆ ಅಂತ ಅಂದ್ಕೊಂಡಿದ್ದ. ಆದರೆ ಒಳ ಒಪ್ಪಂದ ಆತನಿಗೆ ಗೊತ್ತಿರಲಿಲ್ಲ. ಹೀಗಾಗಿ ನವಾಬ ಎಲ್ಲಾ ಸೇನೆಯನ್ನ ಇವರಿಗೆಲ್ಲ ಬಿಟ್ಟು ತಾನು ಒಂದು ಸಣ್ಣ ತುಕಡಿಯೊಂದಿಗೆ ನಿಂತಿದ್ದ. ನವಾಬನ ಪರವಾಗಿ ಮೊದಲು ನವಾಬನ ನಂಬಿಕಸ್ಥ ಮೀರ್ ಮದನ್ ಮತ್ತು ದಿವಾನ್ ಮೋಹನ್ ಲಾಲ್ ವೀರಾವೇಶದಿಂದ ಹೋರಾಡ್ತಾರೆ. ಮೊದಮೊದಲು ಬ್ರಿಟಿಷರು ಹಿಮ್ಮೆಟ್ತಾರೆ. ಆದರೆ ಮಧ್ಯಾಹ್ನ ಎರಡು ಗಂಟೆ ಆಗ್ತಾ ಇದ್ದ ಹಾಗೆ ವಾತಾವರಣ ಕಂಪ್ಲೀಟ್ಲಿ ಬದಲಾಗುತ್ತೆ.
ಯುದ್ಧದ ಜಾಗದಲ್ಲಿ ಮಳೆ ಸುರಿಯುತ್ತೆ, ನವಾಬನ ಫಿರಂಗಿಗಳು ಒದ್ದೆ ಆಗ್ತವೆ, ದಾಳಿಯ ಸಾಮರ್ಥ್ಯವನ್ನು ಕಳೆದುಕೊಳ್ತವೆ. ನವಾಬ ಈ ಸುದ್ದಿಯನ್ನು ಕೇಳಿ ತನ್ನ ಸೇನಾಧಿಪತಿ ಮೀರ್ ಜಾಫರ್ಗೆ ಆಕ್ರಮಣಕ್ಕೆ ಮುಂದಾಗುವಂತೆ ಸೂಚಿಸ್ತಾನೆ. ಆದರೆ Mir Jafar ತಣ್ಣಗೆ ಇರ್ತಾನೆ. ತನ್ನ ಬಳಿ ಇದ್ದ ಸೇನೆಗೆ ಆಕ್ರಮಣ ಮಾಡಲು ಆದೇಶನ ಕೊಡಲ್ಲ ಈ ದ್ರೋಹಿ. Mir Jafar ಮುಂದೆ ಹೋಗು ಅಂತ ಹೇಳಿದ್ರು ಕೂಡ ಆತ ಉಪ್ಪಿನ ಋಣವನ್ನು ಮರ್ತಿರ್ತಾನೆ. ಇನ್ನೊಂದು ಕಡೆ ನೋಡಿದರೆ ನವಾಬನ ನಂಬಿಕಸ್ಥರಾದ ಮೀರ್ ಮದನ್ ಬ್ರಿಟಿಷರ ಫಿರಂಗಿಯ ಗುಂಡಿಗೆ ಬಲಿಯಾಗಿರ್ತಾನೆ. ನವಾಬ ಸಂಪೂರ್ಣ ಧೈರ್ಯ ಕಳ್ಕೊಳ್ತಾನೆ. ಸುಮಾರು ಮೂರು ಗಂಟೆಗೆ ನವಾಬ Siraj-ud-Daulah ಯುದ್ಧ ನಿಲ್ಲಿಸುವಂತೆ ಆದೇಶ ಕೊಡ್ತಾನೆ. ಅದಾಗಲೇ ತುಂಬಾ ತಡ ಆಗಿರುತ್ತೆ. ಸಿರಾಜುದ್ದೌಲನ ಬಳಿಗೆ ಬರ್ತಾ ಇದ್ದ ಬ್ರಿಟಿಷರ ಸೇನೆಗೆ ಮೀರ್ ಜಾಫರ್ನೇ ದಾರಿ ಮಾಡಿಕೊಡ್ತಾನೆ. ಯಾವಾಗ ನವಾಬ ಸೋಲ್ತಾ ಇದ್ದಾನಂತ ಗೊತ್ತಾಯ್ತೋ ಆವಾಗ ಬಂಗಾಳದ ಸೇನೆ ಚೆದರಿ ಓಡಕ್ಕೆ ಶುರು ಮಾಡುತ್ತೆ. ಆ ಸಂದರ್ಭದಲ್ಲಿ ನವಾಬನಿಗೆ ಗೊತ್ತಾಗುತ್ತೆ ತಾನು ಮೋಸ ಹೋಗಿದ್ದೀನಿ, ತನಗೆ ದ್ರೋಹ ಎಸಗಿದ್ದಾರೆ ಅಂತ. ಅಂತೂ ಇಂತೂ ತನ್ನ ಜೀವ ಉಳಿಸ್ಕೊಳ್ಬೇಕು ಅಂತ ಅಲ್ಲಿದ್ದ ಪಲಾಯನ ಮಾಡ್ತಾನೆ. ಕುದುರೆ ಏರಿ ಪಟ್ನಾ ಕಡೆಗೆ ಓಡಲು ಶುರು ಮಾಡ್ತಾನೆ. ಈತ ಬ್ರಿಟಿಷರು ಸಿರಾಜುದ್ದೌಲನನ್ನು ಹುಡುಕಲು ಆರಂಭಿಸ್ತಾರೆ. ಆದರೆ ಆತನ ಸುಳಿವು ಸಿಗಲ್ಲ. ಯುದ್ಧ ಭೂಮಿಯ ಇಂಚಿಂಚು ಹುಡುಕಿದ್ರೂ ಕೂಡ ಆತನ ಹೆಜ್ಜೆ ಗುರುತು ಕೂಡ ಸಿಗಲ್ಲ. ಯುದ್ಧ ಕೂಡ ಹೀಗೆ ಮುಗಿದು ಹೋಗುತ್ತೆ. ಕೆಲವು ದಿನಗಳು ಕಳೀತವೆ, ಸಿರಾಜುದ್ದೌಲನ ಸುಳಿವು ಸಿಗೋದಿಲ್ಲ. ಇನ್ನೊಂದ್ ಕಡೆ Mir Jafar ನವಾಬನಾಗಿ ಅಧಿಕಾರ ವಹಿಸಿಕೊಂಡಿರ್ತಾನೆ. ಆತನ ಮಗ ಕೂಡ ಆಡಳಿತ ನಡೆಸಲು ಶುರು ಮಾಡಿರ್ತಾನೆ. ಆಗ ಬಿಹಾರದ ರಾಜ್ ಮಹಲ್ ಪ್ರದೇಶದ ಫಕೀರ್ ದಾನಾಶಾ ಎಂಬಾತನಿಂದ ಒಂದು ಸುದ್ದಿ ಬರುತ್ತೆ. Siraj-ud-Daulah ನನ್ನ ಬಂಧನದಲ್ಲಿದ್ದಾನೆ, ನಿಮಗೆ ಬೇಕಾದರೆ ನಾನು ಕರೆ ತರ್ತೀನಿ ಅಂತ. ಈ ಸುದ್ದಿ ಕೇಳಿದ್ದ ತಡ ಮೀರ್ ಜಾಫರ್ನ ಮಗ ಮೀರ್ ಮೀರನ್ ತಕ್ಷಣ ಕರೆತರು ಅಂತ ಹೇಳ್ತಾನೆ. ಅದರಂತೆ ಆ ಫಕೀರ್ ದಾನಾಶಾ ಸಿರಾಜುದ್ದೌಲನ್ನ ಮುರ್ಷಿದಾಬಾದ್ಗೆ ಕರೆತರ್ತಾನೆ. ಸಾಕಷ್ಟು ಸಮಯ ಸಹಾಯಕ್ಕಾಗಿ ಸುತ್ತಾಡಿರ್ತಾನೆ, ಆಶ್ರಯಕ್ಕಾಗಿ ಸುತ್ತಾಡಿರ್ತಾನೆ. ಹೀಗಾಗಿ Siraj-ud-Daulah ನಿಶಕ್ತನಾಗಿರ್ತಾನೆ, ಬಡಕಲು ಶರೀರವನ್ನು ಹೊಂದಿರ್ತಾನೆ. ರಾಜನ ಅಥವಾ ನವಾಬನ ಯಾವ ಲಕ್ಷಣ ಕೂಡ ಇರಲ್ಲ. ಅಂದು ಜುಲೈ ಏಳು ಸಾವಿರದ ಏಳ್ನೂರ ಐವತ್ತೇಳು ಮೀರ್ ಜಾಫರ್ನ ಮಗ ಮೀರ್ ಮೀರಾನ್ ಮುಂದೆ ಅನಾಥನಂತ ನಿಂತಿದ್ದ ಒಂದಾನೊಂದು ಕಾಲದ ಬಂಗಾಳದ ನವಾಬ Siraj-ud-Daulah. ಮತ್ತು ಈ ಅವಕಾಶವನ್ನು ತಪ್ಪಿಸಿಕೊಳ್ಳಲು ಮೀರ್ ಮೀರಾನ್ಗೆ ಇಷ್ಟ ಇರಲಿಲ್ಲ. ತನ್ನ ತಂದೆಗೂ ಕಾಯದೆ, ಅಂದರೆ ಮೀರ್ ಜಾಫರ್ನಿಗೂ ಕೂಡ ಹೇಳದೆ ತನ್ನ ಸಹಾಯಕ ಸಿರಾಜುದ್ದೌಲನ ಒಂದು ಕಾಲದ ಆಪ್ತ ಮೊಹಮ್ಮದ್ ಬೇಗ್ನಿಗೆ ಆದೇಶ ಕೊಡ್ತಾನೆ, ಇವನ ತಲೆಯನ್ನು ಕಡಿ ಅಂತ. ಮೊಹಮ್ಮದ್ ಬೇಗ್ನ ಕತ್ತಿಗೆ ಕ್ಷಣಾರ್ಧದಲ್ಲಿ ಇಪ್ಪತ್ನಾಲ್ಕು ವರ್ಷದ ಸಿರಾಜುದ್ದೌಲ್ನ ತಲೆ ನೆಲಕ್ಕೆ ಉರುಳುತ್ತೆ. ಇದು ಭಾರತ ಮುಂದಿನ ಇನ್ನೂರು ವರ್ಷಗಳ ಬ್ರಿಟಿಷರ ದಾಸ್ಯಕ್ಕೆ ಮುನ್ನುಡಿಯಾಗುತ್ತೆ. ಅದಾದ ನಂತರ ನಡೆದ ಘಟನೆಗಳ ಪ್ರಕಾರ ಕಡಿದ ಸಿರಾಜುದ್ದೌಲ್ನ ತಲೆಯನ್ನು Robert Clive ಬಂಗಾಳದ ಗಲ್ಲಿ ಗಲ್ಲಿಗಳಲ್ಲಿ, ಕೋಲ್ಕತ್ತಾದ ಗಲ್ಲಿ ಗಲ್ಲಿಗಳಲ್ಲಿ ತನ್ನ ಕತ್ತಿಯ ತುದಿಗೆ ಸಿಕ್ಕಿಸಿಕೊಂಡು ಮೆರವಣಿಗೆ ಮಾಡಿಸಿದ್ದಂತೆ. ಇದಕ್ಕೆ ಕಾರಣ ಆಗಿದ್ಯಾರು? ಸಿರಾಜುದ್ದೌಲ್ನ ಆಪ್ತ ಸೈನ್ಯಾಧಿಕಾರಿ Mir Jafar.
ಇದು ನಂಬಿಕೆ ದ್ರೋಹ ಅಂದರೆ. ಆದರೆ ಸ್ನೇಹಿತರೆ, ಸಿರಾಜುದ್ದೌಲ್ನನ್ನು ಕೊಂದು Mir Jafar ಬಂಗಾಳದ ನವಾಬ ಆದರೂ ಕೂಡ ಬ್ರಿಟಿಷರ ಕೈಗೊಂಬೆಯಾಗಿಯೇ ಉಳಿತಾನೆ. ಬ್ರಿಟಿಷರ ಹೊಟ್ಟೆ ತುಂಬಿಸಕ್ಕೆ ಹೋಗಿ ಆತ ತನ್ನ ಸ್ಥಾನವನ್ನು ಕಳ್ಕೊಳ್ತಾನೆ. ಒಟ್ಟಿನಲ್ಲಿ ಆತ ಕೂಡ ತನ್ನ ಕೊನೆಯ ದಿನಗಳನ್ನು ಖುಷಿಯಾಗಿ ಜೀವನ ಮಾಡೋಕ್ಕಾಗಲಿಲ್ಲ. ಮತ್ತು ಭಾರತ ಇತಿಹಾಸದ ಖಳನಾಯಕರಲ್ಲಿ ಅತ್ಯಂತ ಪ್ರಾಮಿನೆಂಟ್ ಹೆಸರಾದ ಈ Mir Jafar. Mir Jafar ಯಾವುದೋ ಒಂದು ಕಾಲಕ್ಕೆ ಬದುಕಿದ್ದ ಮತ್ತು ಹೀಗೆ ಮಾಡ್ದ, ಅದು ಸತ್ತೋದ ಅಂತ ನಾವು ಅಂದ್ಕೊಳ್ಬೋದು. ಆದರೆ ಮೀರ್ ಜಾಫರ್ನ ಮನಸ್ಥಿತಿಯವರು ಈಗಲೂ ಕೂಡ ನಮ್ಮ ಮಧ್ಯೆ ಇರ್ತಾರೆ. ಅವರಿಗೆ ಯಾವುದೇ ಧರ್ಮ, ಜಾತಿ, ಜನಾಂಗ ಅನ್ನೋ ಗಡಿ ಇರೋದಿಲ್ಲ. ಅವರು ತಮ್ಮ ಸ್ವಾರ್ಥಕ್ಕಾಗಿ ಏನು ಬೇಕಾದರೂ ಬಲಿ ಕೊಡ್ತಾರೆ, ದೇಶವನ್ನು ಕೂಡ ಬಲಿ ಕೊಡ್ತಾರೆ. ಇಂಥವ್ರಿಗೆ ಬುದ್ಧಿ ಕಲಿಸ್ಬೇಕನ್ನೋದು ಒಂದಾದರೆ, ಇಂಥವ್ರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕನ್ನೋದು ಕೂಡ ಎರಡನೇದು. ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸೋದನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ gaurish akki studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.